ಈ ಸಹಕಾರಿ ಸಂಸ್ಥೆಗಳು ಇರೋದ್ರಿಂದ ಕೂಡ ಇವತ್ತು ನಮ್ಮಲ್ಲಿ ಈ ರೀತಿ ಬೆಳವಣಿಗೆಗಳು ಕೂಡ ಇವತ್ತು ಆಗ್ತಾವ. ಅದಕ್ಕೆ ದಯವಿಟ್ಟು ತಮ್ಮ ಒಕ್ಕಟ್ಟಿರಲಿ. ಬಹಳ ಮಾತನಾಡಿ ಉಪಯೋಗ ಇಲ್ಲ. ನಿಮ್ಗೆ ಹೇಳೋದು ಜರೂರು. ಈಗಾಗಲೇ ನೀವು ನಿರ್ಧಾರ ಮಾಡ್ಕೊಂಡ ಬಂದಿರಿ. ಇಲ್ಲಿ 92 ಅದಾವ, 92ರ 75ರಿಂದ 80ರ ಸಹಜ ಬಂದಿರಿ. ನಿರ್ಧಾರ ಮಾಡ್ಕೊಂಡ ಓಟ್ ಹಾಕ್ಬೇಕು ರಮೇಶ್ ಕತ್ತಿ ಅವ್ರಿಗಂತ ಬಂದಿರಿ. ಮತ್ತೆ ಯಾಕೆ ತಲೆ ಕೆಡಿಸ್ಕೊ? ಇದು ಆದ್ರೂ ಬಿಡುದಿಲ್ಲ ಅವ್ರು. ಇನ್ನೂ ಅದನ್ನ ಒಡ್ಯಾಕ ಪ್ರಯತ್ನ ಮಾಡವ್ರ. ಅದನ್ನ ಹೇಳಿದ್ರೆ ಬಹಳ ಮಂದಿ 2 ದಿವಸ ಇವತ್ತು ರೈತರಿಗೆ ಯಾವ ರೀತಿ ಒಂದು ಬೆನಿಫಿಟ್ ಆಗಿದೆ ಈಗಾಗಲೇ PKP ಸಿದ್ಧ ನಿಮ್ಗ ಗೊತ್ತದ. ಅದಕ್ಕೆ ದಯವಿಟ್ಟು ತಾವೇ ನಿರ್ಧಾರ ಮಾಡ್ರಿ. ನಂದು ಒಂದೇ ಒಂದು ಕೈ ಮುಗಿದು ನಿಮ್ಗೆ ವಿನಂತಿ ಮಾಡ್ಕೊಂಡು ಈ ನಿರ್ಧಾರವನ್ನ ಬದಲು ಮಾಡಬೇಡ್ರಿ. ನಾವು ಪಾಠ ಕಲಿಸ್ಬೇಕು. ಹಿಂದಾಕ ನಾವು ಎಲೆಕ್ಷನ್ ಮಾಡಿ ನಾವು ಇರೋದು ಇದ್ರು ಕೂಡ ಇಲೆಕ್ಷನ್ ಯಾಕೆ ಮಾಡಬೇಡ ಅಂತಿಲ್ಲ. ಚಲೋ ಮಾಡ್ಕೋತ ಹೊಂಟಾರ ಸಂಸ್ಥೆ. ರೂರಲ್ ಎಲೆಕ್ಟ್ರಿಕ್ ಸೊಸೈಟಿನೂ ಕೂಡ ಇವತ್ತು 3 ಸಲ ಚುನಾವಣೆ ಆದ್ರೆ ನಾ ಹಿಂದ್ ತಕೊಂಡು ಹೋಗಿವ್ರು ಬೇಡಪ್ಪ, ಸಹಕಾರದಿಂದ ಚುನಾವಣೆ ಮಾಡೋದು ಬೇಡ. ಆ ದೃಷ್ಟಿಕೋನದಿಂದ ತಾವೇನ್ ನಿರ್ಧಾರ ಮಾಡಿ ಬಂದಿರಿ ಇವತ್ತು ಒಳ್ಳೆ ನಿರ್ಧಾರ. ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, ಈ ನಿರ್ಧಾರವನ್ನು ಬದಲಿಸಬೇಡ್ರಿ. ಮತ್ತೆ ಯಾರ ನಿಮ್ಮ ಸಹೋದರರು ಗೆಳೆಯರು ಹೋಗಿದ್ರೆ ಅವ್ರು ಕರ್ಕೊಂಬರೋ ಪ್ರಯತ್ನ. ಸಂಸ್ಥೆಗಳು ಉಳಿಬೇಕ, ತಾಲೂಕು ಅಭಿವೃದ್ಧಿ ಆಗ್ಬೇಕ. ಅದನ್ನ ರಮೇಶ್ ಕತ್ತಿ ಅವ್ರು ಮಾಡ್ಕೋತ ಹೊಂಟಾರ, ಮುಂದೂ ಕೂಡ ಮಾಡ್ತಾರ ಒಂದು ಭಾವನೆಯಿಂದ ಹೇಳಿ. ಯಾಕಂದ್ರೆ ತುಡೂರ್ ಕೈಯಾಗ DCCBank ಹೋಗ್ಬಾರ್ದು. ಯಾಕ ಅದು ಏನೈತಿ ಹೆಂಗ್ ಮಾಡಿದಾರ ಅನ್ನೋದು ಮುಂದಿನ ದಿನಗಳಲ್ಲಿ ರಮೇಶ್ ಕತ್ತಿ ಅವ್ರು ಹೇಳ್ತಾರೆ. ಯಾಕೆ ನನಗೆ ಗೊತ್ತೇ ಇಲ್ಲಲ್ಲ, ಅಧ್ಯಕ್ಷ ಆಗಿದ್ದಾರೆ ರಮೇಶ್ ಕತ್ತಿ, ಡೈರೆಕ್ಟರ್ ಅದಾರ, ಯಾವ ರೀತಿ ವ್ಯವಹಾರ ಮಾಡಕತ್ತಾರ ಅನ್ನೋದು ಕೂಡ ಹೇಳ್ತಾರ ಅವ್ರು. ನಂದು ಒಂದೇ ವಿನಂತಿ, ತಾವೆಲ್ಲರೂ ಕೂಡ ಇವತ್ತು ನಿರ್ಧಾರ ಏನ್ ಮಾಡ್ಕೊಂಡ್ ಬಂದಿರಿ, ಬದಲಾವಣೆ ಮಾಡಬೇಡ್ರಿ. ನಮ್ಮ ಒಕ್ಕಟ್ಟು ನಾವು ತೋರ್ಸೋನು ಅಂದ್ಕೊಂಡು ಹೇಳಿ.